ರಾಣಾ, ದೇಖ್, ಈ ನಿನ್ನ ಯಜಮಾನನ ಗತಿ ನೋಡು. ಒಮ್ಮೆ ಚಂಬಲ್ ಹುಲಿ ಅನ್ನಿಸ್ಕೊಂಡಿದ್ ನಾನು ಇಂದು ಯಾರಿಗೂ ಬೇಡದಿಲಿ ಒಬ್ಬ ಸಾಧಾರಣ ಸಿಪಾಯಿಗೆ ಅಡಿಯಾಳು. ಚಚೆ, ಕಂಡವ್ರು ಹೀಯಾಳಿಸ್ಕೊಂಡು ನಗೋಷ್ಟು ಹೀನ ಸ್ಥಿತಿಗೆ ಬಂದ್ಬಿಟ್ಟೆ ನಾನು. ಇದು ಕಾರಣ ಹರಿ ಸಿಂಗ್. ಬೇಕು ಅಂತ ನನ್ನ ಮೇಲೆ ಸಿಪಾಯಿನ ಕಳಿಸಿ ನನ್ಗೆ ಅವಮಾನ ಮಾಡ್ದ. ಒಂದ್ ವೇಳೆ ಅವನೇ ನನ್ನ ಜೊತೆ ಯುದ್ಧಕ್ಕೆ ಬಂದಿದ್ರೆ ನಾ ಸೋತ್ರು ಇಷ್ಟು ಅವಮಾನ ಆಗ್ತಾ ಇರ್ಲಿಲ್ಲ. ಇರ್ಲಿ, ಮೆಣಸು ಹುಳುತ್ರು ಜೋಳಕ್ಕಿಂತ ಎಂದಿಗೂ ಕಡಿಮೆ ಆಗಲ್ಲ. ಈ ಮಂಗಳ್ ಸಿಂಗ್ ಎಂತವನು ಅಂತ ಆ ಹರಿ ಸಿಂಗ್ ತೋರಿಸ್ದೆ ನಾನ್ ಬಿಡಲ್ಲ.
ಚಂಪಾ ಬಹನ್, ದೇಖೋ ಸರ್ದಾರ್.
ಏನಾಯ್ತು ಬಾಪು? ಬಾಪು, ಬಾಪು,
ಚಂಪಾ, ಚಂಪಾ, ಸ್ವಲ್ಪ ಸುಮ್ಮನೆ, ಎಲ್ಲರೂ ಸ್ವಲ್ಪ ಸುಮ್ಮನೆ ಇದ್ದು ಬಿಡಿ. ಹರಿಸಿಂಗ್, ಹರಿಸಿಂಗ್, ಹೇಳು, ನಿನ್ನೆ ಅನಾಹುತ ಕಾರಣರಾದವರು ಯಾರು? ಹರಿಸಿಂಗ್ ಯಾರು ಹೇಳು? ಹರಿಸಿಂಗ್ ಯಾರು? ಹರಿಸಿಂಗ್ ಹೇಳು, ಹೇಳು ಹರಿಸಿಂಗ್. ಹರಿಸಿಂಗ್, ಹರಿಸಿಂಗ್.
ಸರ್ದಾರ್, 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 ನಮ್ಮನ್ನೆಲ್ಲ ತಪ್ಪಲಿಗಳನ್ನಾಗ ಮಾಡ್ಬಿಟ್ಟು ಹೊರಟಲ್ಲ ಸರ್ದಾರ್. ನನಗ್ ಗೊತ್ತು, ನನಗ್ ಗೊತ್ತು ಈ ಕೊಲೆ ಮಾಡಿದವನು ಯಾರು ಅಂತ. ಅವನೇ, ಅವನೇ ಆ ಗೋವಿಂದ್ ಪಟೇಲ.
ಮಂಗಳ್ ಸಿಂಗ್, ನಿನಗೇನು ಹುಚ್ಚಿಗೆ ಸಿಡಿದಿದೆ ಹೇಗೆ? ಅವನೇ ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಏನ್ ಸಾಕ್ಷಿ? ನಿನ್ ಕಣ್ಣಿಂದ ನೋಡಿದ್ಯಾ?
ಮಾತ್ ಮಾತ್ಕು ಮತ್ತೆ ಬಾಯ್ ಹಾಕೊಂಡ್ ಬರ್ತಾನೆ. ಅವತ್ ಇವನ್ ಮಾತ್ ಕೇಳಿ ಪಟೇಲನ್ ಬಿಟ್ಟಿದ್ದಿಂದ ತಾನೇ ಇವತ್ ನಾವು ನಮ್ ಸರ್ದಾರನ್ ಕಳ್ಕೋಬೇಕಾಗ್ ಬಂತು. ಬಾಯೋ, ನಮ್ಮ ಮುಖಂಡನ್ ಕೊಂದ ಆ ದ್ರೋಹಿಗಳನ್ನ ಸುಮ್ನೆ ಬಿಡ್ಕೊಡ್ದು ಅವ್ರ ಮೇಲೆ ಮುಯ್ಯಿಗ್ ಮುಯ್ ತೀರ್ಸ್ಕೋಬೇಕು. ಅವ್ರ ಮನೆ ಮಟ್ಟಗಳನ್ನೆಲ್ಲ ಧ್ವಂಸ ಮಾಡ್ಬಿಟ್ಟು ಬರೋಣ.
ಮಂಗಳ್ ಸಿಂಗ್, ಮಂಗಳ್ ಸಿಂಗ್, ಬೇಡಿ ಬೇಡಿ, ನನ್ನ ಮಾತು ಕೇಳಿ ಮಂಗಳ್ ಸಿಂಗ್.
ಹರಿ ಸಿಂಗ್, ನೀನು ಕೊಂದ ದ್ರೋಹಿಗಳನ್ನ ನೆಲಸಮ ಮಾಡ್ಬಿಟ್ಟು ಬಂದೆ. ಇದು ನಾವು ಕೊಳ್ಳೆ ಹೊಡೆದ ಸಂಪತ್ತು. ನಾನ್ ನಿನ್ ಗುಂಪಿಗೆ ಮುಂದಿನ ನಾಯಕನಾಗಿ ನಿಂತು ನಿನ್ನ ಈಡೇರದ ಆಸೆಗಳೇನೇ ಇದ್ರು ಅದು ನಾನ್ ಪೂರೈಸ್ತೀನಿ.
ಠೇರೋ ಮಂಗಲ್ ಸಿಂಗ್, ಠೇರೋ. ಪದ್ಧತಿ ಪ್ರಕಾರ ನಾಯಕ ಯಾರು ಅನ್ನೋದನ್ನ ಚುನಾಯಿಸಬೇಕಾದವರು ನಾವು.
ಚುನಾಯಿಸ್ಬಿಡ್ತಾರೆ.
ಆ ಅಲ್ಲಿವರೆಗೂ ನಿನ್ನ ಬಾಯಿಗೆ ಸ್ವಲ್ಪ ಬಿರಟೆ ಹಾಕೊಂಡು ಸುಮ್ಮನೆ ಇರು.
ಭಾಯಿಯೋ, ನಮ್ಮ ನಾಯಕರಾದ ಹರಿಸಿಂಗ್ ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗದಲ್ಲಿದ್ದಾರೆ. ಇವತ್ತು ಅವ್ರ ಸ್ಥಾನಕ್ಕೆ ಬರೋನಿಗೆ ಧೈರ್ಯ, ಅನುಭವ, ಮುನ್ನುಗ್ಗೋ ಶಕ್ತಿ, ಈ ಮೂರು ಗುಣಗಳು ಇರಲೇಬೇಕು. ಅಂಥವ್ರು ನಮ್ಮಲ್ಲಿ ಯಾರಿದ್ದಾರೆ? ಅಂಥವ್ರು ನಮ್ಮಲ್ಲಿ ಯಾರಿದ್ದಾರೆ ಹೇಳಿ, ನಿಸ್ಸಂಕೋಚವಾಗಿ ಹೇಳಿ.
ಇದ್ದಾರೆ. ಭಾಯಿಯೋ, ನಮ್ಮ ಮಂಗಲ್ ಸಿಂಗ್ ಹೇಳಿದ ಪ್ರಕಾರ ನಾಯಕನಾಗೋದಕ್ಕೆ ಎಲ್ಲಾ ಲಕ್ಷಣಗಳಿರೋದು ಅಂದ್ರೆ ನಮ್ಮ ಮಂಗಲ್ ಸಿಂಗ್ ಒಬ್ಬರೇ.
ಅರೆ ಖಾಮೋಶ್, ಬೂದಿಲ್ ಬಿದ್ದಿರೋ ಬೀದಿ ನಾಯಿಗೆ ದೇವಲೋಕದ ಕನಸು. ನಮಗ ಅಡಿಯಾಳಾಗಿರೋ ಇವನಿಗೆ ನಾಯಕತ್ವ ಕೊಡ್ಬೇಕು, ಸಾಧ್ಯವಿಲ್ಲ.
ಹೌದು, ಲಾಖನ್ ಹೇಳೋದು ಸರಿಯಾಗಿದೆ. ನಮ್ ಗುಂಪಿಗೆ ಹರಿಸಿಂಗ್ ನಂತರ ಚಂಪಾನೆ ನಾಯಕಿ ಆಗ್ಬೇಕು.
ಅಯ್ಯೋ, ನೀವು ನನ್ನ ಮೇಲೆ ಇಟ್ಟಿರೋ ಅಭಿಮಾನಕ್ಕೆ ಬಹುತ್ ಬಹುತ್ ಶುಕ್ರಿಯಾ. ಆದ್ರೆ ಈ ಪದವಿಗೆ ನನಗಿಂತ ಹೆಚ್ಚು ಯೋಗ್ಯತೆ ಇರೋ ವ್ಯಕ್ತಿ ರಾಮ್ ಸಿಂಗ್. ನನ್ ಮಾನ, ನಮ್ಮ ಗುಂಪಿನ ಗೌರವ ಉಳಿಸೋಕೆ ತನ್ನ ಪ್ರಾಣನೇ ಪಣವಾಗಿಟ್ಟು ಹೋರಾಡಿದ ಅವನೇ ನಮಗ್ ಸರಿಯಾದ ನೇತ.
ನಹಿ ನಹಿ, ಏ ನಹಿ ಹೋ ಸಕ್ತಾ. ನಿನ್ನೆನೋ ಮೊನ್ನೆನೋ ಹೊರಗಡೆಯಿಂದ ಬಂದು ಸೇರ್ಕೊಂಡವನ್ಗೆ ನಾಯಕತ್ವ ಕೊಡೋದು ನ್ಯಾಯನೂ ಅಲ್ಲ, ಧರ್ಮನೂ ಅಲ್ಲ. ಹಣದಾಸೆಗೋಸ್ಕರ ಅವನು ನಮ್ಮನ್ನು ಹಿಡ್ಕೊಳ್ಳೋಕ್ಕೂ ಹಿಂಜರಿಯೋಲ್ಲ.
ನಾನ್ ನಿಮ್ಮನ್ನೆಲ್ಲ ಹಿಡಿದು ಕೊಟ್ಬಿಡ್ತೀನಲ್ವೇ ಮಂಗಲ್ ಸಿಂಗ್? ಅನ್ನ ಇಟ್ಟು ಮನೆ ಕನ್ನ ಇಟ್ಟು ಚಂಡಾಲ ಯಾರು? ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ದ ಹರಿಸಿಂಗನ್ನ ಮೋಸದಿಂದ ಇರಿದುಕೊಂಡವ್ರು ಯಾರು?
ಯಾರು?
ನೀನು. ನೀನು ಕೊಲೆ ಮಾಡ್ಬಿಟ್ಟು ಅದನ್ನ ಹಳ್ಳಿಯವ್ರ ಮೇಲೆ ಹಾಕ್ಬಿಟ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡ್ಬಿಟ್ಯಾ? ಹೊಗಳು, ಯಾಕೆ ನಾಲ್ಗೆ ನಿಂತೋಯ್ತಾ?
ಹ್ಮ್, ನಾಲ್ಗೆ ನಿಂತೋಯ್ತು. ಬಾಯಿಗೆ ಬಂದಾಗೆಲ್ಲ ಹಟ್ಬಿಟ್ರೆ ಅದೆಲ್ಲ ನಿಜ ಆಗೋದಿಲ್ಲ. ಇದಕ್ಕೆಲ್ಲ ಏನ್ ಸಾಕ್ಷಿ?
ಸಾಕ್ಷಿ ರಂಜಿತ್, ಇದೇ ಸಾಕ್ಷಿ. ಹೇಳು, ಹರಿಸಿಂಗ್ ಕೊಲೆ ಮಾಡಿದವರು ಯಾರು? ಯಾರು ಕೊಲೆ ಮಾಡಿದ್ದು?
ಇವರೇ ಮಂಗಲ್ ಸಿಂಗ್.
ಕೇಳಿದ್ರ? ಇವನು ಇವನ ಜೊತೆಗಾರರು ಚೆನ್ನಾಗಿ ಕುಡಿದು ಬಿಟ್ಟು ಹರಿ ಸಿಂಗನ್ನ ಮಂಗಳ್ ಸಿಂಗ್ ಕೊಲೆ ಮಾಡಿದ ವಿಷಯ ಮಾತಾಡ್ಕೊತಾ ಇದ್ರು. ಹಿಡಿದು ನಾಲ್ಕು ಟಿಗಿನ ನಿಜ ಹೊರಬಿತ್ತು. ಹೌದಾ? ಸಾಕು ಸಾಕ್ಷಿ ಇಲ್ಲ, ನಿನಗೂ ನಾಲ್ಕು ವಧೆ ಕೊಟ್ಟು ನಿನ್ನ ಬಾಯಿನಿಂದ ನಿಜ ಹೊರಡಿಸ್ಬೇಕು. ಏನ್ ಹೇಳ್ತೀಯ?
ಯಾರಾದ್ರೂ ಒಂದ್ ಹೆಜ್ಜೆ ಮುಂದಿಟ್ರೆ ಚಂಪಾ ಪ್ರಾಣ ಉಳಿಯಲ್ಲ. ಹುಷಾರ್! ಇವಳು ಜೀವ ಸಹಿತ ಉಳಿಬೇಕು ಅನ್ನೋ ಆಸೆ ಇದ್ರೆ ಯಾರು ನನ್ನ ಹಿಂಬಾಲಿಸಲ್ಲ, ನನಗೇನು ಅಪಾಯ ಮಾಡಲ್ಲ ಅಂತ ಮಾತ್ಕೊಟ್ಟೆ ಮಾತ್ರ ಬಿಡ್ತೀನಿ. ಮುಖ ಏನ್ ನೋಡ್ತೀಯ?
ಚಂಪಾ ಜೀವಂತವಾಗಿರ್ಬೇಕು ಅನ್ನೋ ಆಸೆ ನಿಮ್ಮೆಲ್ರಿಗೂ ಇರೋದಾದ್ರೆ ಎಲ್ಲರೂ ನನ್ನ ಮಾತಂತೆ ನಡಿಬೇಕು. ಏನ್ ಹೇಳ್ತೀರಿ? ಮಂಗಳ್ ಸಿಂಗ್, ನಾವುಗಳು ಯಾರೂ ನಿನ್ನನ್ನು ಹಿಂಬಾಲಿಸೋದಿಲ್ಲ, ಯಾವ ಅಪಾಯನೂ ಮಾಡೋದಿಲ್ಲ ಅಂತ ಎಲ್ಲರ ಪರವಾಗೂ ಮಾತು ಕೊಡ್ತಾ ಇದ್ರೆ ಬಿಟ್ಬಿಡವನ್ನ.
ಮಂಗಳ್ ಸಿಂಗ್ ಎಂಥ ನೀಚ ಅಂತ ಈಗಾದ್ರೂ ತಿಳಿತೆ? ಈಗ ನಮ್ ಗುಂಪಿನ ಮುಖಂಡನಾಗೋಕೆ ರಾಮ್ ಸಿಂಗ್ ಒಬ್ಬನೇ ಯೋಗ್ಯ ಅಂತ ನನ್ನ ಭಾವನೆ. ಇದಕ್ಕೆ ನಿಮ್ಗೆಲ್ಲ ಒಪ್ಪಿಗೆ ಇರೋ ಹಾಗಿದ್ರೆ ಒಬ್ಬೊಬ್ಬರು ಕೈ ಎತ್ತಿ ಹೇಳಿ.
ನನಗೇನು ಒಪ್ಪಿಗೆ?
ಸ್ವಲ್ಪ ಇರಿ, ನಾನು ಮುಖಂಡನಾಗ್ಬೇಕಾದ್ರೆ ಒಂದು ಷರತ್ತು.
ಷರತ್ತೆ?
ಹೌದು.
ಏನದು?
ಇನ್ನು ಮೇಲೆ ನೀವೆಲ್ಲ ಈ ರೀತಿ ಕೊಲೆ ಕೊಳ್ಳೆ ಲೂಟಿ ಮಾಡೋದನ್ನ ನಿಲ್ಲಿಸ್ಬಿಡ್ಬೇಕು.
ಚೆನ್ನಾಗಿದೆ ಸಿಪಾಯಿ ನಿನ್ನ ಮಾತು. ಅಲ್ಲ, ಅಳೀನಾಗಯ್ಯ ಅಂದ್ರೆ ಅಳೀನಾಗ್ತೀನಿ, ನಿನ್ನ ಮಗಳು ಮಾತ್ರ ಬೇಡ ಅಂತ ಹಾಗಾಯ್ತು. ಮುಖಂಡನಾಗಯ್ಯ ಅಂದ್ರೆ ಕಸುಬನೆ ನಿಲ್ಸ್ಬಿಡಿ ಅಂತೀಯಲ್ಲ. ನಾವ್ ಈ ಕಸಬ್ ಬಿಟ್ಟು ಹೋದ್ರೆ ನಮಗ್ ಕೆಲ್ಸ ಕೊಡೋರು ಯಾರು?
ಸಮಾಜದಿಂದ ಹೊರಗೆ ಬಂದವ್ರು ನಾವು. ಸಮಾಜ ಮತ್ತೆ ನಮ್ಮನ್ನ ಆದರ್ಸುತ್ತೆ ಅಂತ ತಿಳ್ಕೊಂಡೆ ರಾಮ್ ಸಿಂಗ್.
ಮನಸ್ಸಿದ್ರೆ ಮಾರ್ಗ ಇದ್ದೇ ಇದೆ. ಹೀಗೆ ನೀವು ಬಾಳ್ತಾ ಇರೋ ಜೀವನ ನಡೆಯೋಷ್ಟು ದಿವಸ ನಾಣ್ಯ ಅಷ್ಟೇ. ಆದ್ರೆ ಕೊನೆ ಯಾವುದೋ ಒಂದು ಗುಂಡಕ್ಕೆ ಬಲಿಯಾಗಬೇಕು, ಇಲ್ಲ ಗಲ್ಲು ಮರದ ಮೇಲೆ ಕಥೆನ ಮುಗಿಸ್ಬಿಡ್ಬೇಕು. ಯಾವಾಗ್ಲೂ ಬರೀ ಕತ್ತಿ ಅಲಗನ ಮೇಲೆ ನಡೀತಾ ಇರೋ ಈ ಜೀವನಕ್ಕಿಂತ ಬೆವರು ಸುರಿಸಿ ದುಡಿದು ಅದರಿಂದ ಬರೋ ಪ್ರತಿಫಲ ಅನುಭವಿಸೋದು ಎಷ್ಟು ಉತ್ತಮವಾದ ಜೀವನ.
ಆದ್ರೆ ಕೊಲೆ ಕೊಳ್ಳೆ ಮಾಡುವಾಗ ಸಿಕ್ಕೋ ಹಣ ಒಡವೆಗಳು ಬೇರೆ ಯಾವ ಕೆಲಸದಲ್ಲಿ ಸಿಕ್ಕುತ್ತೆ ಸಿಪಾಹಿ?
ನಿಜ, ಕೊಲೆ ಕೊಳ್ಳೆ ಮಾಡೋದ್ರಿಂದ ಐಶ್ವರ್ಯ ಸಿಗುತ್ತೆ, ಹಣ ಸಿಗುತ್ತೆ, ಆದ್ರೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ? ಇಲ್ಲ. ಸದಾ ತಲೆ ಮರೆಸ್ಕೊಂಡು ಓಡಾಡೋ ಜೀವನ ಇದು. ನಾನು ಹೇಳೋದನ್ನ ಕೇಳಿ ಈ ಅರ್ಥಹೀನ ಜೀವನ ನಡೆಸೋದನ್ನ ಬಿಟ್ಬಿಡಿ. ನಾಳೆಯಿಂದ ಬಂದೂಕ ಹಿಡಿಯೋ ಈ ಕೈಗಳು ನೇಗಲ್ ಹಿಡೀಲಿ, ಪುಟ್ಟಿಗಳನ್ನ ಹೆಣೀಲಿ, ಚರ್ಕ ಸುತ್ತಲಿ. ನೀವು ಅನ್ಯಾಯವಾಗಿ ಕೂಡಿಟ್ಟರು ಐಶ್ವರ್ಯನೆಲ್ಲ ನ್ಯಾಯವಾದ ರೀತಿಯಲ್ಲಿ ವಿನಿಯೋಗ ಮಾಡೋಣ. ನಾವು ಮನುಷ್ಯರು ಅನ್ನೋದನ್ನ ಸಮಾಜಕ್ಕೆ ತೋರಿಸೋಣ. ಇದಕ್ಕೆ ನಿಮ್ ಒಪ್ಪಿಗೆ ಇರೋದಾದ್ರೆ ಒಬ್ಬೊಬ್ಬರು ಕೈ ಎತ್ತಿ ಹೇಳಿ.
ನಮ್ಮ ಹೊಸ ಮುಖಂಡ ರಾಮ್ ಸಿಂಗ್.
ಸಿಪಾಯಿ, ಇದೇ ನಮ್ ಖಜಾನೆ.
ಬೇಷ್, ನಮಗಿನ್ನೂ ಬೇಕಾದ ಮುಖ್ಯವಾದ ಯಂತ್ರಗಳನ್ನ ತರಿಸೋದಕ್ಕೆ ಉಪಯೋಗಿಸ್ಕೋಬಹುದು ಇದನ್ನೆಲ್ಲ.
ಸರಿಯಾದ ಯೋಚನೆ ಸರ್ದಾರ್.
ಏನ್ ದೊಡ್ಡ ರಾಜ್ಯನೇ ಕಟ್ಬಿಡ್ಬೋದು ಅಂತ ಕಾಣ್ತಿದ್ರಲ್ಲಿ.